ಮಂಚೇನಹಳ್ಳಿ ತಾಲೂಕಿನ ಸುತ್ತಮುತ್ತ ಹಳ್ಳಿಗಳಲ್ಲಿ ಸುಮಾರು ವರ್ಷಗಳಿಂದ ಸಾಗುವಳಿಯನ್ನು ಮಾಡಿಕೊಂಡು ಬರುತ್ತಿದ್ದು, ಭೂ ಹಕ್ಕು ಮಂಜೂರಾತಿ ಪಡೆಯುವುದಕ್ಕಾಗಿ ನಮೂನೆ ಐವತ್ಮೂರು ಐವತ್ತೇಳರಲ್ಲಿ ಅರ್ಜಿಗಳನ್ನು ಸಲ್ಲಿಸಿದ್ದೇವೆ. ಈ ಪೈಕಿ ಕೆಲವು ಅರ್ಜಿಗಳನ್ನು ಮಂಜೂರಾತಿ ಮಾಡಲಾಗಿದೆ. ಆದರೆ ಪಹಣಿಗಳಲ್ಲಿ ಮಾತ್ರ ಹೆಸರು ಬರುತ್ತಿಲ್ಲ. ಯಾರನ್ನು ಕೇಳುವುದು, ಯಾರನ್ನು ಬಿಡೋದು? ಯಾರನ್ನು ಕೇಳಿದರೂ ಭರವಸೆ ನೀಡುತ್ತಾರೆ ಹೊರತು ಪರಿಹಾರ ಮಾಡುತ್ತಿಲ್ಲ ಎಂದು ಅಧಿಕಾರಿ ಹಾಗೂ ಜನಪ್ರತಿನಿಧಿಗಳ ಪ್ರತಿನಿಧಿಗಳ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಟ್ಟಣದ ಪಿಳ್ಳೈಕಮ್ಮ ಭವನದ ಬಳಿ ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆಯಿಂದ ನಡೆದ ಸುದ್ದಿಗೋಷ್ಠಿಯಲ್ಲಿ ರೈತರು ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ರೈತ ಸಂಘದ ಅಧ್ಯಕ್ಷ ಹಾಗೂ ವಕೀಲರಾದ ಎಂಆರ್ ಲಕ್ಷ್ಮೀನಾರಾಯಣ್ ಮಾತನಾಡಿ, ಸುಮಾರು ಏಳು ವರ್ಷಗಳ ಹಿಂದೆಯೇ ಬುಗರ್ ಹುಕುಂ ಕಮಿಟಿ ನಡೆಸಿದ್ದರು. ಈ ಕಮಿಟಿಯಲ್ಲಿ ಮಂಚೇನಹಳ್ಳಿ ಭಾಗದ ನೂರ ಮೂರು ಫಲಾನುಭವಿಗಳ ಪೈಕಿ ಎಂಬತ್ತೆರಡು ಫಲಾನುಭವಿಗಳಿಗೆ ಸಾಗುವಳಿ ಚೀಟಿ ಮಂಜೂರಾತಿ ಮಾಡಲಾಗಿದೆ. ಆದರೂ ಸಹ ಏಳು ವರ್ಷಗಳಿಂದ ಇನ್ನೊಂದು ಕಮಿಟಿ ಮಾಡಿ ಅವರವರ ಹೆಸರುಗಳಿಗೆ ಪಹಣಿ ಕೂರಿಸುವ ಕೆಲಸ ಮಾಡದೆ ಏಳು ವರ್ಷಗಳಿಂದ ಮೀನಮೇಷ ಎಣಿಸುತ್ತಿದ್ದಾರೆ. ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಇಂತಹ ರೈತರ ಬಗ್ಗೆ ಗಮನಕ್ಕೆ ಹಾಕಿಕೊಳ್ಳದೆ ತಮ್ಮ ಪಾಡಿಗೆ ತಾವು ಇದ್ದು ಬಿಡುತ್ತಿದ್ದಾರೆ. ಆದರೆ ಈಗ ಉಚ್ಚ ನ್ಯಾಯಾಲಯ ಆದೇಶದ ಮೇರೆಗೆ ಡಿ ಫಾರೆಸ್ಟ್ ಎಂಬ ಪಟ್ಟ ಕಟ್ಟಿ ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಆದರೆ ಪರದಾಡುತ್ತಿರುವ ರೈತರ ಗೋಳನ್ನು ಕೇಳುವವರು ಏಳು ವರ್ಷಗಳ ಹಿಂದೆಯೇ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಸೂಕ್ತ ಕ್ರಮ ಕೈಗೊಂಡಿದ್ದಾರೆ. ಇವತ್ತಿನ ದಿನ ರೈತರಿಗೆ ಈ ರೀತಿ ಆಗುತ್ತಿರಲಿಲ್ಲ ಎಂದು ಗುಡುಗಿದರು. ಸರ್ಕಾರವು ಇನ್ನಾದರೂ ನಿಜವಾದ ರೈತರಿಗೆ, ಅನ್ನದಾತರಿಗೆ ಮೋಸ ಮಾಡದೆ ಪರಿಶೀಲಿಸಿ ತಾವುಗಳು ಮಾಡುತ್ತಿರುವ ಜಮೀನನ್ನು ತಮ್ಮ ತಮ್ಮ ಹೆಸರಿಗೆ ಮಾಡಿಕೊಡಬೇಕೆಂದು ಮನವಿ ಮಾಡುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆಯ ತಾಲೂಕು ಅಧ್ಯಕ್ಷ ಮುನಿಕೃಷ್ಣಪ್ಪ, ರೈತರಾದ ಕೆಪಿ ನರಸಿಂಹಮೂರ್ತಿ, ಲಕ್ಷ್ಮೀನಾರಾಯಣ್, ಬಾಲಗಂಗಾಧರ, ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆಯ ಸೌಭಾಗ್ಯಮ್ಮ, ಸಂತೋಷ್ ಕುಮಾರ್ ಸೇರಿದಂತೆ ಇನ್ನು ಇತರರು ಉಪಸ್ಥಿತರಿದ್ದರು. ವರದಿ ಶಶಿಕುಮಾರ್, ಮಂಚೇನಹಳ್ಳಿ.
ಹೊಣೆ ಕೆಲಸ ಮಾಡ್ತಾ ಇರೋ ಬಿಸಿಲಲ್ಲಿ ಬೆವರು ಸುರಿಸಿ ಇದು ನನ್ನ ಭೂಮಿ ಅಂತ ಮಣ್ಣಿನ ಕಣಕಣವು ತನ್ನ ಕೈಗಳಿಂದ ಪವಿತ್ರವಾಗಿ ಅದನ್ನ ಆ, ತ- ತಟ್ಟಿ ಅದನ್ನ ಮುಟ್ಟಿ ಅದನ್ನ ನಮಸ್ಕರಿಸಿ ಆ ಬೆಳೆ ತೆಗೆಯುವಂತ ಬಂಗಾರ ಮನುಷ್ಯನ ಫಾಲ್ಟ ಇಲ್ಲ, ನಮ್ಮನ್ನು ಆಳ್ತಾ ಇರುವಂತ ನಮ್ಮ ಪ್ರತಿನಿಧಿಗಳ ಫಾಲ್ಟ. ಯಾಕೆ ಭೂ ಬಗರುಕುಂ ಸಮಿತಿಗಳನ್ನ ತಿಂಗಳ ತಿಂಗಳ ನಡೆಸಿ ಆ ಜನಗಳ ಒಂದು ಬವಣೆಯನ್ನ ವಿಮುಕ್ತಿಗೊಳಿಸಿ ಅವರ ಹೆಸರಿಗೆ ಭೂಮಿ ಮಂಜೂರು ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು, ಕೃಷಿಗೆ ಎಷ್ಟು ಒತ್ತು ಕೊಡ್ಬೋದಾಗಿತ್ತು.
ಎಷ್ಟರಿಗೆ ಈ ಒಂದು ಭೂಮಿ ಬಲಾಢ್ಯರು, ಈ ಒಂದು ರಿಯಲ್ ಎಸ್ಟೇಟ್ ದಂಧೆ ಮತ್ತೆ ಪಕ್ಕದಲ್ಲಿರ್ತಕ್ಕಂಥ ಈ ಬೇರೆಯವ್ರದ್ದೇ ಆಗಿರಲಿ, ಒತ್ತುವರಿ ಆಗಲಿ, ಎಲ್ಲವನ್ನೂ ತಡೆ ಹಿಡಿಬೋದಾಗಿತ್ತು. ಆದ್ರಿಂದ ನಾವು ಮನವಿ ಮಾಡ್ಕೊಳ್ಳೋದು ಅಂತಂದ್ರೆ, ಈ ತಕ್ಷಣವೇ ಸಮಿತಿನ ಫಾರ್ಮೇಶನ್ ಅನ್ನುವ ನೆಪವನ್ನ ಮುಂದೂಡದೆ ತಕ್ಷಣವೇ ಮಾಡಿ ಎಲ್ಲಾ ಫಲಾನುಭವಿಗಳಿಗೆ, ನಿಜವಾಗ್ಲೂ ದುಡಿಯುವಂತ ಎಲ್ಲ ರೈತರಿಗೆ ಆ ಒಂದು ಭೂಮಿನ ಬಗರ್ಹುಕುಂ ಅರ್ಜಿಗಳನ್ನ ವಿಲಯ ಮಾಡಬೇಕು ಅಂತ, ಅದನ್ನ ಇತ್ಯರ್ಥ ಮಾಡಬೇಕು ಅಂತ ಈ ಮೂಲಕ ನಾನು ಎಲ್ಲ ಸರ್ಕಾರಕ್ಕೆ ಆಗ ಸಮಿತಿಗೆ ಒತ್ತಾಯ.